ಈಗ ನಾವು CSAS ಸಮೀಕ್ಷೆಯ ತಯಾರಿಗಾಗಿ 4ನೇ ತರಗತಿ ಕನ್ನಡ ವಿಷಯದ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸೋಣ. ಇದರಲ್ಲಿ ಕನ್ನಡ ವಿಷಯದ 30 ಪ್ರಶ್ನೆಗಳು ಬರುತ್ತವೆ. ಈಗ ಮೊದಲನೇ ಪ್ರಶ್ನೆ, ಮನೆಯ ಮುಂದೆ ಇರುವ ತೆಂಗಿನ ಮರದ ಮೇಲೆ ಹಕ್ಕಿಗಳು ಕುಳಿತಿವೆ. ಈ ವಾಕ್ಯದಲ್ಲಿ ತಪ್ಪಾಗಿರುವ ಪದ. ಆಯ್ಕೆಗಳು: ಎ ಮುಂದೆ, ಬಿ ತೆಂಗಿನ ಮರ, ಸಿ ಹಕ್ಕಿ, ಡಿ ಕುಳಿತಿವೆ. ಉತ್ತರ ಸಿ ತಪ್ಪಾಗಿರುವ ಪದವಾಗಿದೆ. ಈಗ ಪ್ರಶ್ನೆ 2, ಪ್ರಾಣಿಗಳನ್ನು ಹಿಂಸಿಸಬಾರದು ಮತ್ತು ಅವುಗಳಿಗೆ ತಿಂಡಿ ತಿನಿಸುಗಳನ್ನು ಕೊಡಬಾರದು. ಈ ಸೂಚನೆ ಇರುವ ಫಲಕವನ್ನು ಕಾಣುವ ಸ್ಥಳ. ಆಯ್ಕೆಗಳು: ಎ ಪ್ರಾಣಿ ಸಂಗ್ರಹಾಲಯ, ಬಿ ವಸ್ತು ಸಂಗ್ರಹಾಲಯ, ಸಿ ಧಾನ್ಯ ಸಂಗ್ರಹಾಲಯ, ಡಿ ವಸ್ತ್ರ ಸಂಗ್ರಹಾಲಯ. ಸರಿಯಾದ ಆಯ್ಕೆ ಪ್ರಾಣಿ ಸಂಗ್ರಹಾಲಯ. ಈಗ ಮೂರನೇ ಪ್ರಶ್ನೆ ನೋಡೋಣ. ಶಾಲೆಯಲ್ಲಿ ಪ್ರಾರ್ಥನೆಯ ನಂತರ ತರಗತಿ ಕೊಠಡಿಯೊಳಗೆ ಹೋಗುವಾಗ ಆಯ್ಕೆಗಳು: ಆಪ್ಷನ್ ಎ ಓಡಿ ಹೋಗುವೆ, ಬಿ ಸರದಿ ಅನುಸರಿಸಿ ಹೋಗುವೆ, ಡಿ ಎಲ್ಲರನ್ನು ತಳ್ಳಿ ಹೋಗುವೆ, ಡಿ ಗಲಾಟೆ ಮಾಡುತ್ತಾ ಹೋಗುವೆ. ಸರಿಯಾದ ಆಯ್ಕೆ ಸರದಿ ಅನುಸರಿಸಿ ಹೋಗುವೆ. ಈಗ ಪ್ರಶ್ನೆ 4, ನಾನು ಬಸ್ಸಿನಲ್ಲಿ ಕುಳಿತು ಪ್ರಯಾಣಿಸುತ್ತಿರುವಾಗ ಹಿರಿಯ ನಾಗರಿಕರು ಆಸನವಿಲ್ಲದೆ ನಿಂತಿರುತ್ತಾರೆ. ಆ ಸಂದರ್ಭದಲ್ಲಿ ಆಯ್ಕೆಗಳು: ಎ ಆಸನ ಬಿಟ್ಟುಕೊಡುವೆ, ಬಿ ನಿದ್ದೆ ಬಂದವನಂತೆ ನಟಿಸುವೆ, ಸಿ ಹಾಸನ ಬಿಟ್ಟುಕೊಡುವೆ, ಡಿ ತಲೆ ತಗ್ಗಿಸಿ ಕುಳಿತುಕೊಳ್ಳುವೆ. ಇಲ್ಲಿ ಸರಿಯಾದ ಆಯ್ಕೆ ಯಾವುದಂದರೆ ಆಸನ ಬಿಟ್ಟುಕೊಡುವೆ. ಈಗ ಐದನೇ ಪ್ರಶ್ನೆ, ಶಿವನ ಕೈಯಲಗು ಹೊಳೆದಂಗ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ಗ್ರಾಂಥಿಕ ರೂಪ. ಆಯ್ಕೆಗಳು: ಹೊಳೆದ ಹಾಗೆ, ಬಿ ಹೊಳೆ ಹಂಗೆ, ಸಿ ಒಳೆದ ಹಾಗೆ, ಡಿ ಹೊಳೆಯ ಹಾಗೆ. ಇಲ್ಲಿ ಸರಿಯಾದ ಆಯ್ಕೆ ನೋಡ್ರಿ, ಹೊಳೆದ ಹಾಗೆ.
ನೆಕ್ಸ್ಟ್ ಆರನೇ ಪ್ರಶ್ನೆ, ಅಳುವ ಕಂದನ ತುಟಿಯು ಹವಳದ ಕುಡಿ ಹಂಗ. ಈ ವಾಕ್ಯದಲ್ಲಿ ಕುಡಿ ಪದದ ಅರ್ಥ. ಆಯ್ಕೆಗಳು: ಎ ಸೇವಿಸು, ಬಿ ಎಲೆ, ಸಿ ಚಿಗುರು, ಡಿ ಬಳ್ಳಿ. ಇಲ್ಲಿ ಸರಿಯಾದ ಆಯ್ಕೆ ಸಿ ಚಿಗುರು ಅಂತ ಅರ್ಥ ಆಗ್ತದೆ. ಮುಂದಿನ ಪ್ರಶ್ನೆ ನೋಡೋಣ. ಏಳನೇ ಪ್ರಶ್ನೆ, ರಾಮಕೃಷ್ಣ ಬಟ್ಟೆಯಲ್ಲಿ ಸುತ್ತಿದ ಕಟ್ಟನ್ನು ಹಿಡಿದುಕೊಂಡು ಸಭೆಗೆ ಬಂದನು. ಈ ವಾಕ್ಯದಲ್ಲಿರುವ ವಿಜಾತಿ ಒತ್ತಕ್ಷರ ಹೊಂದಿರುವ ಅಕ್ಷರ. ಇಲ್ಲಿ ವಿಜಾತಿ ಒತ್ತಕ್ಷರ ಹೊಂದಿರುವ ಅಕ್ಷರ ನೋಡೋಣ. ಆಯ್ಕೆಗಳು: ಎ ಕೃ, ಬಿ ಶ್ನ, ಸಿ ಠ, ಡಿ ನು. ಇಲ್ಲಿ ಸರಿಯಾದ ಆಯ್ಕೆ ಯಾವುದಂದರೆ ಬಿ ಬರ್ತದೆ. ವಿಜಾತಿಯ ಒತ್ತಕ್ಷರ ಇರುವುದು ಬಿ ಆಪ್ಷನ್ ಸರಿಯಾದ ಆಯ್ಕೆಯಾಗಿದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ನೋಡೋಣ. ದೀಪ್ತಿ ಗೆಳತಿಯರೊಂದಿಗೆ ಪ್ರವಾಸ ಹೋದಳು. ಈ ವಾಕ್ಯದಲ್ಲಿ ಗೆಳತಿ ಪದದ ಪುಲ್ಲಿಂಗ ರೂಪ. ಆಯ್ಕೆಗಳು: ಎ ಗೆಳತಿಯರು, ಬಿ ಗೆಳೆಯರು, ಸಿ ಗೆಳೆಯ, ಡಿ ಗೆಳೆಯರೊಂದಿಗೆ. ಈಗ ಇಲ್ಲಿ ಸರಿಯಾದ ಆಯ್ಕೆ ಯಾವುದಾಗ್ತದಂದ್ರೆ ಗೆಳತಿ ಪದದ ಪುಲ್ಲಿಂಗ ರೂಪ ಆಪ್ಷನ್ ಸಿ ಗೆಳೆಯ. ಈಗ ಒಂಬತ್ತನೇ ಪ್ರಶ್ನೆ ನೋಡೋಣ. ಈ ಚಿತ್ರಕ್ಕೆ ಸಂಬಂಧಿಸಿದ ಸೂಕ್ತ ವಾಕ್ಯ ಇದಾಗಿದೆ. ಆಯ್ಕೆಗಳು: ಎ ಮಕ್ಕಳ ದಿನಾಚರಣೆ, ಬಿ ಶಿಕ್ಷಕರ ದಿನಾಚರಣೆ, ಸಿ ಗಾಂಧಿ ಜಯಂತಿ, ಡಿ ಕನ್ನಡ ರಾಜ್ಯೋತ್ಸವ. ಈ ಚಿತ್ರದಲ್ಲಿ ನೆಹರೂರವರ ಭಾವಚಿತ್ರವಿರುವುದರಿಂದ ಈ ದಿನಾಚರಣೆ ಯಾವುದಂದರೆ ಮಕ್ಕಳ ದಿನಾಚರಣೆ. ಎ ಆಯ್ಕೆ ಸರಿಯಾದದ್ದು. ನೆಕ್ಸ್ಟ್ 10ನೇ ಪ್ರಶ್ನೆಗೆ ಹೋಗೋಣ. ನಾನು ಹೂಗಳ ರಾಣಿ, ನಾನು ದೇಶ ವಿದೇಶದಲ್ಲಿಯ ಪ್ರಸಿದ್ಧ ಗುಲ್ಕನ್ ತಯಾರಿಕೆಗೆ ನನ್ನನ್ನು ಬಳಸುತ್ತಾರೆ. ಈ ಮೇಲಿನ ವಾಕ್ಯದಲ್ಲಿ ವಿವರಿಸಿರುವ ಹೂ. ಆಯ್ಕೆಗಳು: ಎ ಸಂಪಿಗೆ, ಬಿ ಸೇವಂತಿಗೆ, ಸಿ ಮಲ್ಲಿಗೆ, ಡಿ ಗುಲಾಬಿ. ಇಲ್ಲಿ ಸರಿಯಾದ ಆಯ್ಕೆ ಗುಲ್ಕನ್ ತಯಾರಿಸಲು ಬಳಸುವಂಥ ಹೂವು ಗುಲಾಬಿ ಹೂವು. ಆದ್ದರಿಂದ ಡಿ ಆಯ್ಕೆ ಸರಿಯಾದದ್ದು. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಈ ಕೆಳಗಿನ ಪದ್ಯವನ್ನು ಓದಿ ಪ್ರಶ್ನೆ 11ರಿಂದ 12, 11 ಮತ್ತು 12ಕ್ಕೆ ಉತ್ತರಿಸಬೇಕಾಗಿದೆ. ಏನಿದು ಕೋಪ, ಯಾರಲಿ ಶಾಪ, ಓಹೋ ಹೆಚ್ಚಿತೇ ಭೂಮಿಯ ತಾಪ, ತಡೆಯುವರುಂಟೇ ಅಯ್ಯೋ ಪಾಪ, ಏನಿದು ಧೂಳಿ. ಈಗ ಈ ಪದ್ಯವನ್ನು ನೋಡಿಕೊಂಡು ಮುಂದಿನ ಪ್ರಶ್ನೆ 11ನೇ ಪ್ರಶ್ನೆಗೆ ಉತ್ತರಿಸಬೇಕಾಗಿದೆ. ಈ ಮೇಲಿನ ಪದ್ಯದಲ್ಲಿರುವ ಪ್ರಾಸಪದಗಳ ಗುಂಪು, ಪ್ರಾಸಪದಗಳ ಗುಂಪು ಯಾವುದಾಗ್ತೈತಿ ನೋಡೋಣ.
ಆಪ್ಷನ್ ಎ ಕೋಪ, ಶಾಪ, ತಾಪ, ಪಾಪ. ಬಿ ಕೋಪ, ಅಯ್ಯೋ ಪಾಪ. ಸಿ ಕೋಪ, ತಾಪ, ಅಯ್ಯೋ ಧೂಳಿ. ಡಿ ಶಾಪ, ಅಯ್ಯೋ ಶಾಪ, ಪಾಪ. ಇಲ್ಲಿ ಸರಿಯಾದ ಆಯ್ಕೆ ಪ್ರಾಸಪದಗಳು ಬಂದಿರೋದು ಯಾವುದು ಅಂದರೆ ಎ ಕೋಪ, ಶಾಪ, ತಾಪ, ಪಾಪ ಬರ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಈ ಪದ್ಯದಲ್ಲಿರುವ ತಾಪ ಪದದ ಸಮಾನಾರ್ಥಕ ಪದ. ತಾಪ ಪದದ ಸಮಾನಾರ್ಥಕ ಪದ ನೋಡೋಣ. ಆಯ್ಕೆಗಳು: ಎ ತಂಪು, ಬಿ ಶೀತ, ಸಿ ಉಷ್ಣತೆ, ಡಿ ಗಾಳಿ. ತಾಪ ಪದದ ಸಮಾನಾರ್ಥಕ ಪದ ಉಷ್ಣತೆ. ಸಿ ಆಪ್ಷನ್ ಸರಿಯಾದ ಆಯ್ಕೆಯಾಗಿದೆ. ನೆಕ್ಸ್ಟ್ 13ನೇ ಪ್ರಶ್ನೆ ನೋಡೋಣ. ಏ ನೋಡ್ರೋ, ಈ ದೇವಾಲಯ ಎಷ್ಟು ದೊಡ್ಡದಾಗಿದೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಲೇಖನ ಚಿಹ್ನೆ. ಇಲ್ಲಿ ಅಡಿಗೆರೆ ಎಳೆದ ಲೇಖನ ಚಿಹ್ನೆ ಯಾವುದು ಅನ್ನೋದನ್ನು ನೋಡೋಣ. ಆಯ್ಕೆಗಳು: ಎ ಭಾವಸೂಚಕ ಚಿಹ್ನೆ, ಬಿ ಪ್ರಶ್ನಾರ್ಥಕ ಚಿಹ್ನೆ, ಸಿ ಉದ್ಧರಣ ಚಿಹ್ನೆ, ಡಿ ಪೂರ್ಣ ವಿರಾಮ ಚಿಹ್ನೆ. ಇಲ್ಲಿ ಇದು ಆಪ್ಷನ್ ಎ ಭಾವಸೂಚಕ ಚಿಹ್ನೆಯಾಗಿದೆ. ಆದ್ದರಿಂದ ಆಪ್ಷನ್ ಎ ಸರಿಯಾದ ಆಯ್ಕೆ. ನೆಕ್ಸ್ಟ್ 14ನೇ ಪ್ರಶ್ನೆಗೆ ಹೋಗೋಣ. ಸೂಕ್ತ ಅಂತರ, ಗಾತ್ರ, ಲೇಖನ ಚಿಹ್ನೆಗಳೊಂದಿಗೆ ರಚಿತವಾಗಿರುವ ವಾಕ್ಯ. ಇಲ್ಲಿ ಆಪ್ಷನ್ ಎ ನಿನ್ನ ಅಪ್ಪ ಅಮ್ಮ ಗುರುಗಳು ಇದನ್ನೇ ಏನು ನಿನಗೆ ಕಲಿಸಿದ್ದು. ಆಯ್ಕೆ ಬಿ ನಿನ್ನ ಅಪ್ಪ ಅಮ್ಮ ಗುರುಗಳು ಇದನ್ನೇ ಏನು ನಿನಗೆ ಕಲಿಸಿದ್ದು. ಸಿ ಆಯ್ಕೆ ನಿನ್ನ ಅಪ್ಪ ಅಮ್ಮ ಗುರುಗಳು ಇದನ್ನೇ ಏನು ನಿನಗೆ ಕಲಿಸಿದ್ದು. ಆಪ್ಷನ್ ಡಿ ನಿನ್ನ ಅಪ್ಪ ಅಮ್ಮ ಗುರುಗಳು ಇದನ್ನೇ ಏನು ನಿನಗೆ ಕಲಿಸಿದ್ದು. ಇಲ್ಲಿ ಸರಿಯಾದ ಲೇಖನ ಚಿಹ್ನೆ ಬಳಸಿದ ವಾಕ್ಯ ಯಾವುದಾಗಿದೆ ಅಂದರೆ ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ 15ನೇ ಪ್ರಶ್ನೆ ನೋಡೋಣ. ಉಮೇಶನು ಹಳ್ಳಿಯಲ್ಲಿ ವಾಸ ಮಾಡುವ ಬಡ ರೈತ. ಅವನು ತನ್ನ ಹೆಂಡತಿ ಮಕ್ಕಳೊಂದಿಗೆ ವಾಸ ಮಾಡುತ್ತಿದ್ದ. ಅವನ ಮಗಳು ಅಲಂಕಾರಕ್ಕಾಗಿ ಬಹಳ ಹಣ ಖರ್ಚು ಮಾಡುತ್ತಿದ್ದಳು. ತನ್ನ ತಂದೆಯಿಂದ ಪ್ರತಿನಿತ್ಯ ಹಣ ಪಡೆಯುತ್ತಿದ್ದಳು. ಈ ಮೇಲಿನ ವಾಕ್ಯಗಳಿಗೆ ಸಂಬಂಧಿಸಿದ ಗಾದೆ. ಆಯ್ಕೆಗಳು: ಎ ದುಡಿಮೆಯೇ ದುಡ್ಡಿನ ತಾಯಿ, ಬಿ ಅತಿ ಆಸೆ ಗತಿಗೇಡು, ಸಿ ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು, ಡಿ ಕೈ ಕೆಸರಾದರೆ ಬಾಯಿ ಮೊಸರು. ಇಲ್ಲಿ ಸರಿಯಾದ ಸಂಬಂಧಿಸಿದ ಗಾದೆ ಮಾತು ಯಾವುದಾಗ್ತದಂದ್ರೆ ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತಕ್ಕಂಥದ್ದು ಸರಿಯಾದ ಆಯ್ಕೆ.
ನೆಕ್ಸ್ಟ್ 16ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅನುಕ್ರಮವಾಗಿರುವ ಘಟನೆಗಳ ಗುಂಪು. ಆಯ್ಕೆ ಎ ಹಣ್ಣು ಹೂವು ಕಾಯಿ ಮೊಗ್ಗು. ಆಯ್ಕೆ ಬಿ ಮೊಗ್ಗು ಹೂವು ಹಣ್ಣು ಕಾಯಿ. ಆಯ್ಕೆ ಸಿ ಮೊಗ್ಗು ಹೂವು ಕಾಯಿ ಹಣ್ಣು. ಆಯ್ಕೆ ಡಿ ಹೂವು ಮೊಗ್ಗು ಕಾಯಿ ಹಣ್ಣು. ಇಲ್ಲಿ ಸರಿಯಾದ ಆಯ್ಕೆ ಯಾವುದಾಗ್ತದೆ ಅಂದ್ರೆ ಸಿ ಆಯ್ಕೆ ಆಗ್ತದೆ. ಮೊದಲು ಮೊಗ್ಗು, ಆಮೇಲೆ ಹೂವು ಆಗ್ತದೆ, ಆಮೇಲೆ ಕಾಯಿ ಹಣ್ಣು ಆಗ್ತದೆ. ಹಾಗಾಗಿ ಸಿ ಸರಿಯಾದ ಆಯ್ಕೆ. ನೆಕ್ಸ್ಟ್ 17ನೇ ಪ್ರಶ್ನೆ ನೋಡೋಣ. ಈ ಭಿತ್ತಿ ಚಿತ್ರವು ನೀಡುವ ಸಂದೇಶ. ಆಪ್ಷನ್ ಎ ಪೋಲಿಯೋ ಲಸಿಕೆ ಹಾಕಿಸಿ ಮಗುವಿನ ಜೀವ ಉಳಿಸಿ. ಆಪ್ಷನ್ ಬಿ ರಕ್ತದಾನ ಮಾಡಿ ಜೀವ ಉಳಿಸಿ. ಆಪ್ಷನ್ ಸಿ ನೇತ್ರದಾನ ಮಾಡಿ ದೃಷ್ಟಿ ನೀಡಿ. ಆಪ್ಷನ್ ಡಿ ಸ್ವಚ್ಛತೆ ಬೆಳೆಸಿ ಆರೋಗ್ಯ ಉಳಿಸಿ. ಇಲ್ಲಿ ಸರಿಯಾದ ಆಯ್ಕೆ ಚಿತ್ರ ಏನು ಹೇಳ್ತದೆ ಅಂದ್ರೆ ಪೋಲಿಯೋ ಹನಿ ಹಾಕ್ತಾ ಇದ್ದಾರೆ. ಹಾಗಾಗಿ ಸರಿಯಾದ ಆಯ್ಕೆ ಪೋಲಿಯೋ ಲಸಿಕೆ ಹಾಕಿಸಿ ಮಗುವಿನ ಜೀವ ಉಳಿಸಿ. ನೆಕ್ಸ್ಟ್ 18ನೇ ಪ್ರಶ್ನೆ ನೋಡೋಣ. ಕೂಸು ಇದ್ದ ಮನೆಗೆ ಬೀಸಣಿಕೆ ಯಾತಕ, ಕೂಸು ಕಂದಯ್ಯ ಒಳಹೊರಗ ಆಡಿದರ ಬೀಸಣಿಕೆ ಗಾಳಿ ಸುಳಿದಾವ. ಈ ಪದ್ಯ ಭಾಗವನ್ನು ಕುರಿತು ರಚಿಸಿರುವ ಸೂಕ್ತ ಪ್ರಶ್ನೆ. ಆಯ್ಕೆ ಎ ಮಗುವಿನ ಮಾರಿ ತೊಳೆದವರು ಯಾರು? ಆಯ್ಕೆ ಬಿ ಆಡಿ ಬಾ ಎಂದು ಹೇಳುತ್ತಿರುವವರು ಯಾರು? ಆಯ್ಕೆ ಸಿ ಬೀಸಣಿಕೆ ಗಾಳಿ ಯಾವಾಗ ಸುಳಿಯುವುದು? ಆಯ್ಕೆ ಡಿ ಕಂದನ ಕುಡಿಹುಬ್ಬು ಹೇಗಿದೆ? ಈ ಪದ್ಯ ಭಾಗದಲ್ಲಿ ಬರ್ತಕ್ಕಂಥ ಪದ್ಯದ ಪ್ರಶ್ನೆ ಯಾವುದಂದ್ರೆ ಆಪ್ಷನ್ ಸಿ ಸರಿಯಾದ ಆಯ್ಕೆ ಆಗ್ತದೆ. ಬೀಸಣಿಕೆ ಗಾಳಿ ಯಾವಾಗ ಸುಳಿಯುವುದು ಅಂತಕ್ಕಂಥದ್ದು ಸಂಬಂಧಿಸಿದ ಪ್ರಶ್ನೆಯಾಗಿರ್ತದೆ. ನೆಕ್ಸ್ಟ್ 19ನೇ ಪ್ರಶ್ನೆ ನೋಡೋಣ. ವೇದಮೂರ್ತಿಯು ಪ್ರಾಮಾಣಿಕ ವ್ಯಕ್ತಿ ಎಂದು ಹೆಸರಾಗಿದ್ದಾನೆ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವಿರುದ್ಧಾರ್ಥಕ ಪದ. ಆಯ್ಕೆಗಳು ಎ ಸುಪ್ರಾಮಾಣಿಕ, ಬಿ ಕುಪ್ರಾಮಾಣಿಕ, ಸಿ ನಿರಪ್ರಾಮಾಣಿಕ, ಡಿ ಅಪ್ರಾಮಾಣಿಕ. ಇಲ್ಲಿ ಸರಿಯಾದ ಆಯ್ಕೆ ಯಾವುದಂದರೆ ಡಿ ಅಪ್ರಾಮಾಣಿಕ ಅಂತದ್ದು ವಿರುದ್ಧಾರ್ಥಕ ಪದ ಆಗಿರ್ತದೆ. ಪ್ರಶ್ನೆ 20, ಅಲಂಕಾರಕ್ಕೆ ಸಾಮಗ್ರಿಗಳನ್ನು ತರುವವರು ಯಾರು? ಈ ವಾಕ್ಯದಲ್ಲಿ ಸ್ವರಾಕ್ಷರ. ಇಲ್ಲಿ ನೋಡ್ರಿ ಆಯ್ಕೆಗಳು ಎ ಅ, ಬಿ ಸಾ, ಸಿ ತ, ಡಿ ವ. ಇಲ್ಲಿ ಸ್ವರ ಇರ್ತಕ್ಕಂಥ ಅಕ್ಷರ ಯಾವುದಂದ್ರೆ ಆಪ್ಷನ್ ಎ ಸ್ವರ ಆಗಿದೆ. ಅ ಸ್ವರ, ಅ ಸರಿಯಾದ ಆಯ್ಕೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಕೈತೋಟದಲ್ಲಿ ಶಾಲೆಯ ಹೂವು ಗಿಡಗಳಿವೆ. ಈ ಪದಗಳನ್ನು ಸರಿಯಾಗಿ ಅರ್ಥ ಬರುವಂತೆ ಜೋಡಿಸಿ ರಚಿಸಿದ ವಾಕ್ಯ. ಶಾಲೆಯ ಕೈತೋಟದಲ್ಲಿ ಹೂಗಿಡಗಳಿವೆ, ಆಪ್ಷನ್ ಎ. ಆಪ್ಷನ್ ಬಿ, ಕೈತೋಟದಲ್ಲಿ ಶಾಲೆಯ ಹೂಗಿಡಗಳಿವೆ. ಸಿ, ಹೂಗಿಡಗಳು ಶಾಲೆಯ ಕೈತೋಟದಲ್ಲಿವೆ. ಡಿ, ಶಾಲೆಯ ಹೂಗಿಡಗಳಿವೆ ಕೈತೋಟದಲ್ಲಿ. ಇಲ್ಲಿ ಸರಿಯಾಗಿ ಜೋಡಿಸ್ತಕ್ಕಂಥ ವಾಕ್ಯ ಯಾವುದಂದ್ರೆ ಆಪ್ಷನ್ ಎ, ಶಾಲೆಯ ಕೈತೋಟದಲ್ಲಿ ಹೂಗಿಡಗಳಿವೆ. ನೆಕ್ಸ್ಟ್ ನೋಡ್ರಿ, ಈ ಗದ್ಯ ಭಾಗವನ್ನು ಓದಿ, ಗದ್ಯವನ್ನು ಓದಿ ಪ್ರಶ್ನೆ 22, 23, 24ಕ್ಕೆ ಉತ್ತರ ಬರೆಯಿರಿ ಅಂತೈತಿ. ಈ ಗದ್ಯವನ್ನು ಓದ್ಕೋಬೇಕು. ಓದಿದ ಮೇಲೆ ಇಲ್ಲಿ ಪ್ರಶ್ನೆಗಳು ಬರ್ತಾವಲ್ಲ, ಇವನ್ನೆಲ್ಲವಕ್ಕೂ ಉತ್ತರ ಕೊಡಬೇಕಾಗ್ತದೆ. ಪ್ರಶ್ನೆ ನೋಡೋಣ. ಪ್ರಶ್ನೆ 22, ಈ ಹಣ್ಣಿನ ವಾಸನೆ ಅಂಗಡಿಯಿಂದ ಬರುತ್ತಿತ್ತು. ಆಪ್ಷನ್ಗಳು: ಎ ಮಾವಿನ ಹಣ್ಣು, ಬಿ ಬಾಳೆಹಣ್ಣು, ಸಿ ಹಲಸಿನ ಹಣ್ಣು, ಡಿ ಪರಂಗಿ ಹಣ್ಣು. ಇಲ್ಲಿ ಸರಿಯಾದ ಆಯ್ಕೆ ಸಿ ಹಲಸಿನ ಹಣ್ಣು ನಿಂದ ವಾಸನೆ ಬರ್ತಾ ಇತ್ತು. ಪ್ರಶ್ನೆ 23, ಬಾಲಕ ವಾಸನೆಗೆ ನೀಡಿದ ಬೆಲೆ. ಆಯ್ಕೆಗಳು: ನಾಣ್ಯದ ಸದ್ದು, ಬಿ ಹಣ, ಸಿ ಜನಜನ ಹಣ, ಡಿ ಹಲಸಿನ ಹಣ್ಣು. ಇಲ್ಲಿ ಸರಿಯಾದ ಆಯ್ಕೆ ನಾಣ್ಯದ ಸದ್ದು. ನೆಕ್ಸ್ಟ್ 24ನೇ ಪ್ರಶ್ನೆ ನೋಡೋಣ. ಈ ಗದ್ಯ ಭಾಗಕ್ಕೆ ನೀಡಬಹುದಾದ ಸೂಕ್ತ ಶಿರೋನಾಮೆ. ಎ ವಾಸನೆಯ ಬೆಲೆ, ಬಿ ಹಲಸಿನ ಹಣ್ಣು, ಸಿ ಹಣ್ಣಿನ ಅಂಗಡಿ, ಡಿ ಜನಜನ ಹಣ. ಇಲ್ಲಿ ಸರಿಯಾದ ಆಯ್ಕೆ ಎ ಆಗ್ತದೆ, ವಾಸನೆಯ ಬೆಲೆ ಅಂತ ಒಂದು ಶಿರೋನಾಮೆ ಕೊಡ್ಬೋದು. ನೆಕ್ಸ್ಟ್ 25ನೇ ಪ್ರಶ್ನೆ, ಅಗಸ ಅಗಸ ಈಶ್ವರ ಒಂದೇದ್ದು ಅಗಸ ಅಲ್ಲ ಒಂದೇ ಆಗಸ ಅಗಸ ಈಶ್ವರ ಉದಯ. ಈ ಶಬ್ದಗಳನ್ನು ಶಬ್ದಕೋಶದ ಅನುಕ್ರಮದಂತೆ ಜೋಡಿಸಿದಾಗ ಮೊದಲು ಬರುವ ಪದ. ಆಯ್ಕೆಗಳು: ಎ ಆಗಸ, ಬಿ ಅಗಸ, ಸಿ ಈಶ್ವರ, ಡಿ ಉದಯ. ಮೊದಲು ಅ ಬರ್ತೈತಿ ಶಬ್ದಕೋಶದ ಪ್ರಕಾರ, ಆದ್ದರಿಂದ ಆಪ್ಷನ್ ಬಿ ಸರಿಯಾದ ಉತ್ತರ ಅಗಸ. ಪ್ರಶ್ನೆ 26, ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ ಈ ಕವಿತೆಯ ಮುಂದಿನ ಸಾಲುಗಳು. ಆಯ್ಕೆಗಳು: ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ, ಬಿ ಹೋರಾಡು ಕನ್ನಡಕ್ಕೆ ಕಲಿಯಾಗಿರನ್ನ, ಸಿ ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಡಿ ಕನ್ನಡವ ಕಾಪಾಡು ನನ್ನ ಆನಂದ. ಇಲ್ಲಿ ಸರಿಯಾದ ಆಯ್ಕೆ ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ.
ಆಪ್ಷನ್ ಎ ಸರಿಯಾದದ್ದು. 27ನೇ ಪ್ರಶ್ನೆ, ನೋಡಲು ಬೇಕು ಕಣ್ಣು, ತಿನ್ನಲು ಬೇಕು ಡ್ಯಾಶ್. ಈ ವಾಕ್ಯವು ಪೂರ್ಣಗೊಳ್ಳಲು ಬೇಕಾದ ಸೂಕ್ತ ಪದ. ಆಯ್ಕೆಗಳು: ಎ ಹಣ್ಣು, ಬಿ ಹುಣ್ಣು, ಸಿ ಹಣ್ಣು, ಡಿ ಹಣ್ಣು. ಇಲ್ಲಿ ಸರಿಯಾದ ಆಯ್ಕೆ ತಿನ್ನಲು ಬೇಕು ಹಣ್ಣು, ಡಿ ಸರಿಯಾದ ಆಯ್ಕೆ. ನೆಕ್ಸ್ಟ್, ಈ ಗದ್ಯವನ್ನು ಓದಿ ಪ್ರಶ್ನೆ ಸಂಖ್ಯೆ 28, 29, 30ಕ್ಕೆ ಉತ್ತರಗಳನ್ನು ಆಯ್ಕೆ ಮಾಡಿರಿ. ಈ ಗದ್ಯ ಭಾಗ ಇದನ್ನೆಲ್ಲ ಗದ್ಯ ಭಾಗವನ್ನು ಓದ್ಕೋಬೇಕು. ಓದ್ಕೊಂಡ ನಂತರ ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡೋಣ. ಈಗ ನೋಡಿರಿ ಪ್ರಶ್ನೆಗಳು. ಪುರಂದರದಾಸರು ಜನಿಸಿದ ಸ್ಥಳ. ಆಯ್ಕೆಗಳು: A Karnataka, B Ballari, C Purandaragada, D Bengaluru. ಇಲ್ಲಿ ಸರಿಯಾದ ಉತ್ತರ ಪುರಂದರದಾಸರು ಪುರಂದರಗಡದಲ್ಲಿ ಜನಿಸಿರ್ತಾರೆ. ಸಿ ಸರಿಯಾದ ಆಯ್ಕೆ. ನೆಕ್ಸ್ಟ್ 29ನೇ ಪ್ರಶ್ನೆ, ಪುರಂದರದಾಸರು ವೈರಾಗ್ಯ ತಾಳಲು ಕಾರಣ. ಆಯ್ಕೆಗಳು: ಆಭರಣ ವ್ಯಾಪಾರ, ಬಿ ಜೀವನದಲ್ಲಿ ನಡೆದ ಘಟನೆ, ಸಿ ವ್ಯಾಸರಾಯರ ಶಿಷ್ಯತ್ವ, ಡಿ ಸಂಗೀತ ರಚಿಸಲು. ಇಲ್ಲಿ ಸರಿಯಾದ ಆಯ್ಕೆ ಅವರ ಜೀವನದಲ್ಲಿ ಒಂದು ನಡೆದಂಥ ಘಟನೆಗೆ ಅವರು ವೈರಾಗ್ಯ ತಾಳ್ತಾರೆ. ಆದ್ದರಿಂದ ಬಿ ಆಯ್ಕೆ ಸರಿಯಾದ ಉತ್ತರ. ನೆಕ್ಸ್ಟ್ 30ನೇ ಪ್ರಶ್ನೆ, ಪುರಂದರದಾಸರ ಅಂಕಿತ. ಆಯ್ಕೆಗಳು: A Purandara Vitala, B Purandara, C Karnataka Sangeetha Pitamaha, D Srinivasa Nayaka. ಇಲ್ಲಿ ಅವರ ಅಂಕಿತ ಪುರಂದರ ವಿಠಲ.
Thank you for watching.